ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ಕೆಲವು ಜಾಗಗಳಲ್ಲಿ ನಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ, ನಮಗೇನೋ ದುಷ್ಟಶಕ್ತಿಯನ್ನು ನಮ್ಮ ಮೇಲೆ ಬಿಟ್ಟಿದ್ದಾರೆ, ಚೌಡಿ ಬಿಟ್ಟಿದ್ದಾರೆ, ದೆವ್ವನ ಬಿಟ್ಟಿದ್ದಾರೆ ಅಂಥೇಳಿ ಕೆಲವು ಜನ ಅಂದ್ಕೊತಾ ಇರ್ತಾರೆ. ನಮ್ಮ ಮನೆಯಲ್ಲಿ ತುಂಬ ಜಗಳ ಆಗ್ತಿದೆ, ತೊಂದರೆಗಳಾಗ್ತಿದ್ದಾವೆ, ಏನು ಮಾಡಬೇಕು ಅನ್ನೋದು ಅವ್ರಿಗೆ ಅರ್ಥನೇ ಆಗಿರಲ್ಲ. ಸುಮ್ಮನೆ ಹೊಗಳ್ಕೊತಾ ಇರ್ತಾರೆ ಅವು ಇವು ಅಂತೇಳಿ. ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬ ಉಪಯೋಗ ಆಗುತ್ತೆ. ಆದರೆ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ನೋಡ್ರಿ. ಸ್ಕಿಪ್ ಮಾಡಿದ್ರೆ ಅಂತೂ ನಿಮಗೆ ಅರ್ಥನೇ ಆಗಲ್ಲ ಈ ವಿಡಿಯೋ. ಯಾಕಂದರೆ ಇದು ಒಂದು ಮನೆಯ ಅಷ್ಟದಿಗ್ಬಂಧನೆ ಅಂತ, ಅಷ್ಟದಿಗ್ಬಂಧನೆಯ ವಿಧಾನ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ನಿಮಗೆ. ಮೊದಲು ಈಗ ಯಾರು ತಾಂತ್ರಿಕರನ್ನ ಮಾಂತ್ರಿಕರನ್ನ ಕರೆಸಿ ಅವರು ಕೆಲವು ಕೆಲವು ಗಿಡಮೂಲಿಕೆಗಳು ವಸ್ತುಗಳನ್ನ ತಗೊಬಂದು ಅದೇನೋ ಏನು ಮನೆ ಬಾಗಿಲಿಗೆ ಕಟ್ಟೋದಾಗಿರ್ಬೋದು, ಅಲ್ಲಿ ಪೂಜೆ ಮಾಡೋದಾಗಿರ್ಬೋದು, ಈ ಥರವೆಲ್ಲ ಮಾಡ್ತಿರ್ತಾರೆ. ಅವು ಮಾಡಬೇಕು. ಆದರೆ ತಾಂತ್ರಿಕ ಶಕ್ತಿ ಇಲ್ಲದ ಹಾಗೆ, ಮಾಂತ್ರಿಕರ ಶಕ್ತಿನೂ ಇಲ್ಲದ ಹಾಗೆ ನಮ್ಮಷ್ಟಕ್ಕೆ ನಾವೇ ನಮ್ಮ ಮನೆಯಲ್ಲಿರ್ತಕ್ಕಂತಹ ವಸ್ತುಗಳಿಂದ, ಅಂದರೆ ಕೆಲವು ಅಂಗಡಿಯಿಂದ ತಗೊಬರ್ಬೇಕಾಗುತ್ತೆ ಕೆಲವು ಕೆಲವು ವಸ್ತುಗಳು, ಅವುಗಳಿಂದ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ಮನೆಯನ್ನು ಚೆನ್ನಾಗಿ ಹಸು ಗಂಜಲ ಗಂಜಲ ತಗೊಂಬಂದು ಮನೆಯಲ್ಲೆಲ್ಲ ಹಾಕಿ, ನೀರೊಳಗೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗೆಲ್ಲ ಒರೆಸಿ, ಮನೆ ಪೂರ್ತಿ ಒರೆಸ್ಬಿಟ್ಟು ಒಂದು ಅಂಗಡಿಗೆ ಹೋಗ್ಬಿಟ್ಟು ಮಡಿಕೆ ಕುಂಡುಗಳು ಬರ್ತಾವಲ್ಲ, ಇಷ್ಟಿಷ್ಟೇ ಇರ್ತವೆ ಮಡಿಕೆ ಕುಂಡು, 9 ಮಡಿಕೆ ಕುಂಡನ್ನು ತಗೊಳ್ಳಿ. ತಗೊಂಬಂದು ಅವನ್ನು ನೀರಲ್ಲಿ ಹಾಕಿ ತೊಳೀರಿ. ಅವಕ್ಕೆ ಒಳಗಡೆ ಹೊರಗಡೆ ಎರಡೂ ಕಡೆನೂ ಅರಿಶಿನ ಹಾಕಿ ಚೆನ್ನಾಗಿ ಹಚ್ಚಿ, ಚೆನ್ನಾಗಿ ಹಚ್ಚಬೇಕು. ಹಾಗೆ 9 ಇದು ತಾಮ್ರದ ತಗಡು ಬರುತ್ತಲ್ಲ, ತಾಮ್ರದ ತಗಡುಗಳು 9 ತಗೊಂಬನ್ನಿ. ಅವು ಯಾಕೆ ಅಂತಂದರೆ ಮತ್ತೆ ಹೇಳ್ತೀನಿ, ಅದು ಯಾವ ಥರ ಮಾಡಬೇಕು, ನಮಗೇನಾರು ಗೊತ್ತಿರುತ್ತಾ? ತಾಮ್ರದ ತಗಡು ತಗೊಂಬಂದು ನಾವೇನು ಬರೀಬೇಕು, ಯಾವ ಯಂತ್ರ ಬರೀಬೇಕು ಅಂತ ಗೊತ್ತಿರುತ್ತಾ ಅಂತ ನೀವು ಹೇಳ್ಬೋದು. ಅದನ್ನು ನಾನು ಒಂದು ಚಿಕ್ಕದಾಗಿ ಒಂದು ಇದಾಗಿ ತೋರಿಸ್ತೀನಿ, ಯಾವ ಥರ ಒಂದು ಹಾಳೆ ಮೇಲೆ ಬರೆದು ತೋರಿಸ್ತೀನಿ, ಅದನ್ನು ನೋಡಿ ಅದೇ ಥರ ಬರೀರಿ.
ತಾಮ್ರದ ತಗರು 9, ಮತ್ತು ಅವನ್ನು ಸಮೇತ ನೀರಲ್ಲಿ ಹಾಕಿ ತೊಳೆದು ಅರಿಶಿನ ಕುಂಕುಮನ ಚೆನ್ನಾಗಿ ಹಚ್ಚಿ ಒಂದೊಂದು ತಗಡಿಗೆ 9 ಶೀಟ್ ಇರ್ತಾವಲ್ಲ, ಒಂದೊಂದು ತಗಡಿಗೆ ಅಂದರೆ ಆ ಒಂದು ತಗಡಿನಲ್ಲಿ ನೀವು ಒಂದು ಯಂತ್ರ ಬರೀಬೇಕು. ಆ ಯಂತ್ರನ ನಾನು ಕೊನೆಯಲ್ಲಿ ತೋರಿಸ್ತೀನಿ ಯಾವ ಥರ ಬರೀಬೇಕು ಅನ್ನೋದನ್ನು. ಅದನ್ನು ನೋಡಿ. ಒಂದೊಂದು ಯಂತ್ರಕ್ಕೆ ಒಂದೊಂದು ತಗಡಿಗೆ 108 ಸಾರಿಯಂತೆ ಆ ಒಂದು ಮಂತ್ರನೂ ಸಮೇತ ನಿಮಗೆ ತೋರಿಸ್ತೀನಿ, ಇಲ್ಲ ಅದನ್ನು ಹೇಳ್ತೀನಿ, ಅದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. 108 ಸಾರಿಯಂತೆ ಒಂದು ತಗಡಿಗೆ 108 ಸಾರಿಯಂತೆ ಆ ಒಂದು ಮಂತ್ರನ ಓದಿ, ನಿಮ್ಮಷ್ಟಕ್ಕೆ ನೀವೇ ಓದಿ. 9 9ಕ್ಕೂ ಒಂದೊಂದು ಸಾರಿ, 9 ತಗಡಿಗೂ ಒಂದು ತಗಡಿಗೆ 108 ಸಾರಿ, ಇನ್ನೊಂದು ತಗಡಿಗೆ 101 ಸಾರಿ, ನೀವು 108 ಸಾರಿ, ಈ ಥರ 9 ತಗಡಿಗೆ 108 ಸಾರಿ 108 ಸಾರಿನ ಆ ಮಂತ್ರನ ಓದಿ. ಅದಾದ ನಂತರ ನೀವು 9 ಅರಿಶಿನ ಕೊಂಬನ್ನು ತಗೊಂಬರ್ಬೇಕು. 9 ಅರಿಶಿನ ಕೊಂಬು, 9 ಖರ್ಜೂರ, ಎಲೆ ಅಡಿಕೆ, ದಕ್ಷಿಣೆ. ದಕ್ಷಿಣೆ ಅದು ನಿಮ್ಮ ನಿಮ್ಮಕ್ಕೆ ಸಂಬಂಧಪಟ್ಟ ಹಾಗೆ. ಆಮೇಲೆ ಪಾದರಸ, ಪಾದರಸ ಮೆರ್ಕ್ಯೂರಿ ಅಂತಾರಲ್ಲ, ವೈಟ್ ಮೆರ್ಕ್ಯೂರಿ, ಅದು ತಗೊಂಬಂದು ಪಾದರಸನ ಒಂದು ಬಾಟ್ಲು, ಒಂದು ಗಾಜಿನ ಬಾಟ್ಲು ಇಲ್ಲ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹಾಕಿ ಅದನ್ನು ಒಂದರಲ್ಲಿ ಇಡ್ರಿ. ಅದಾದಮೇಲೆ ನೀವು ದಕ್ಷಿಣೆ ಎಲ್ಲ ಹಾಕಿ ಆಮೇಲೆ ಒಂದೊಂದು ಮಡಿಕೆ, ನೀವು ಮಡಿಕೆ ಏನು ತಗೊಂಬಂದಿರ್ತೀರೋ ಆ ಮಡಿಕೆ ಒಳಗಡೆಗೆ ನೀವು ಬರೆದಿರ್ತಕ್ಕಂತಹ ಒಂದು ಯಂತ್ರ ಅದರೊಳಗಡೆ ಇಟ್ಟು ಅರಶಿನ ಕೊಂಬುಗಳು 9 ಹಾಕಿ, ಆಮೇಲೆ ನಿಂಬೆಹಣ್ಣು ಒಂದೊಂದು ನಿಂಬೆಹಣ್ಣು ಹಾಕಿ, ಖರ್ಜೂರಗಳು ಹಾಕಿ, ಎಲೆ ಅಡಿಕೆ ಹಾಕಿ, ದಕ್ಷಿಣೆಯನ್ನು ಹಾಕಿ, ಪಾದರಸದ ನೀವು ತುಂಬಿಟ್ಟಿರ್ತೀರಲ್ಲ ಒಂದೊಂದು ಮಡಿಕೆಗೆ ಒಂದೊಂದು ಚಿಕ್ಕ ಚಿಕ್ಕದಾಗಿ ಇದು ಬಾಟ್ಲೆಲ್ಲ ಹಾಕಿಟ್ಟಿರ್ತೀರಲ್ಲ ಅದನ್ನೆಲ್ಲ ಹಾಕಿ ಅದನ್ನು ಒಂದು ದಾರ ತಗೊಬಂದು ಚೆನ್ನಾಗಿ ಸುತ್ತೋದು. ಈಗ ಅಂಗಡಿಯಲ್ಲಿ ಸಿಗುತ್ತೆ. ಯಾವ ಥರದ ದಾರಪ್ಪ ಅಂತಂದರೆ, ಈಗ ನಾವು ನವಗ್ರಹಗಳ ದಾರ ಅಂತಂದರೆ ಕೇಳ್ತಾರೆ, ಇಲ್ಲ 3 ಥರದ ದಾರ ಒಂದೇ ಇದರಲ್ಲಿ ಇರೋದು ಕೊಡ್ರಿ ಅಂತಂದರೆ ಕೊಡ್ತಾರೆ. ಅಲ್ಲಿ ಅಂಗಡಿಯಲ್ಲಿ ಹೋಗಿ ಕೇಳಿದರೆ ಕೊಡ್ತಾರೆ. ಅವನ್ನ ಹಾಕಿ ಸುತ್ತೋದು. ಮಡಿಕೆಯನ್ನು ಹಾಕಿ ಅಕ್ಷತೆ ಕಾಳು ತಗೊಂಡು ಅದಕ್ಕೂ ಸಮೇತ 108 ಬಾರಿ ನಾನು ಏನಾದರೆ ಕೊಡ್ತೀನೋ ಅದೇ ಮಂತ್ರನ 108 ಬಾರಿ ನೀವು ಅದನ್ನೇ ಓದಿ. ಒಂದೊಂದು ಮಡಿಕೆಗೆ 108 ಬಾರಿ ಓದಿ. ಓದಿದಾದಮೇಲೆ ಒಂದು ತೆಂಗಿನಕಾಯಿ ತಗೊಂಡು ಬಂದಿರಬೇಕು, ಹಸಿದಾಗಿರ್ಬೋದು ಒಣಗಿರೋದಾಗಿರ್ಬೋದು. ಹಾಗೆ 9 ತೆಂಗಿನಕಾಯಿಗಳು ಇರಬೇಕು ನೀವು ಒಡೆಯತಕ್ಕಂಥವು ಆ ಜಾಗದಲ್ಲಿ. ಆ ಹಸಿ ತೆಂಗಿನಕಾಯಿ ಏನು ತಂದಿರ್ತೀರೋ, ಹಸಿದಾಗಿರ್ಬೋದು ಒಣಗಿರೋದಾಗಿರ್ಬೋದು, 1.5 ಅಡಿಯಷ್ಟು ನಾವು ಕರೆಕ್ಟಾಗಿ ಅಳತೆ ಮಾಡಿದ್ರೆ 1.5 ಅಡಿಯಷ್ಟು ಒಂದು ಬಟ್ಟೆ, ಕೆಂಪು ವಸ್ತ್ರ ತಗೊಂಡು ಅದರಲ್ಲಿ ಹಾಕಿ ಒಂದು ಕಾಯಿನ ಹಾಕಿ ಸುತ್ತಬೇಕು.
ಅದರಲ್ಲಿ ಒಂದು ಸ್ವಲ್ಪ ಅಕ್ಷತೆ ಕಾಳು, ಒಂದೆರಡು ನಿಂಬೆಹಣ್ಣು, ಆಮೇಲೆ ಇದು ಹಾಂಕೋಳ ಗಿಡದ ಕಡ್ಡಿ. ಹಾಂಕೋಳ ಗಿಡ ಕಡ್ಡಿ ಅಂದರೆ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ, ಎಲ್ಲರೂ ನೋಡಿರ್ತೀರ. ಹಾಂಕೋಳದ ಕಡ್ಡಿ ಒಂದು ಚಿಕ್ಕ ಚಿಕ್ಕದಾಗಿ 1 ಇಂಚು ಅಷ್ಟು ಉದ್ದ ಕಟ್ ಮಾಡಿ ಅದರಲ್ಲಿ ಹಾಕಿ, ಅದನ್ನು ಹಾಕಿ ಮನೆಗೆ ನೀವು ಕಟ್ಟಬೇಕಾಗುತ್ತೆ. ಅದು ಯಾವ ಥರ ಕಟ್ಟಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಈಗ. ಮೊದಲು ಇವನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ ಫಸ್ಟು ನೀವು ಮೊದಲು ಮಾಡಬೇಕಾಗಿರೋದು ಹಿಂದ್ರ ದಿಕ್ಕು. ಹಿಂದ್ರ ದಿಕ್ಕು ಅಂದರೆ ಯಾವ ಕಡೆ ಬರುತ್ತೆ? ಪೂರ್ವ. ಪೂರ್ವ ದಿಕ್ಕನ್ನ ಹಿಂದ್ರ ದಿಕ್ಕು ಅಂತ ಹೇಳ್ತೀವಿ. ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ ಮತ್ತು ಪಶ್ಚಿಮ, ವಾಯುವ್ಯ, ಉತ್ತರ, ಈಶಾನ್ಯ ಅಂಥೇಳಿ 8 ದಿಕ್ಕಿರ್ತವೆ. ಮನೆ ಸೆಂಟ್ರಲ್ 1, ಟೋಟಲ್ ಆಗಿ 9. ಅದೇ ಥರ ನೀವು ಅದನ್ನು ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ ಅಂತ ಏನು ಕರಿತೀವೋ, ಈ ಒಂದು ಮಾಂತ್ರಿಕ ಆಗಿರ್ಬೋದು, ತಾಂತ್ರಿಕನಾಗಿರ್ಬೋದು, ಇಂದ್ರ, ಅಗ್ನಿ, ಯಮ, ನೈಋತ್ಯ, ವರುಣ, ವಾಯುವ್ಯ, ಕುಬೇರ ಅಂತ ಕುಬೇರ ಈಶಾನ್ಯ ಅಂತ ಕರೀತಾರೆ. ಫಸ್ಟು 1.5 ಅಡಿಯಷ್ಟು ಆಳನ ಗುಂಡಿ ತೋಡಬೇಕು. ನಾವು 8 ದಿಕ್ಕುಗಳಿಗೂ 1.5 ಅಡಿಯಷ್ಟು ಆಳ ಗುಂಡಿ ತೋಡಿ ಒಂದೊಂದು ಗುಂಡಿಗೆ ಫಸ್ಟು ಏನು ಮಾಡಬೇಕು, ಒಂದು ನಿಂಬೆಹಣ್ಣು, ಒಂದು ತೆಂಗಿನಕಾಯಿ ಒಡೆದು ಇಂದ್ರ ದಿಕ್ಕಿನಲ್ಲಿ ಒಂದು ತೆಂಗಿನಕಾಯಿ, ಒಂದು ನಿಂಬೆಯನ್ನು ಒಡೆದು ಅದರಲ್ಲಿಗೆ ಕರ್ಪೂರ ಹಾರತಿನ ಅಂಟಿಸಿ ಅದರೊಳಗೆ ಅಕ್ಷತೆ ಕಾಳು ಹಾಕಿ ಒಂದು ಮಡಿಕೆಯನ್ನು ಊತಿಕ್ಬೇಕು. ಇಂದ್ರ ದಿಕ್ಕಿಗೆ ಸೇಮ್ ಅದೇ ಥರ ಅಗ್ನಿ, ಯಮ, ನೈಋತ್ಯ, ವರುಣ, ವಾಯುವ್ಯ, ಕುಬೇರ, ಲಾಸ್ಟ್ ಈಶಾನ್ಯ ಇರುತ್ತೆ. ಕುಬೇರ ಆದಮೇಲೆ ಮನೆಯ ಮಧ್ಯಭಾಗಕ್ಕೆ ಹೋಗಿ ಅಲ್ಲಿ ಮನೆಯ ಮಧ್ಯಭಾಗಕ್ಕೆ ನೀವು ಕಾಯಿನ ಏನು ಕಟ್ಟಿರ್ತೀರೋ ಆ ಕಾಯಿನ ಮೇಲ್ಗಡೆ ಆಗಿರ್ಬೋದು, ಇಲ್ಲ ಒಳಗಡೆಗೆ ನೀವು ಭೂಮಿ ಒಳಗಡೆನಾದರೂ ಕಟ್ಬೋದು, ಉಳ್ಬೋದು, ಇಲ್ಲ ಕಟ್ಬೋದು. ಕಟ್ಟಿಬಿಟ್ಟು ಆಮೇಲೆ ಅಲ್ಲಿಂದ ಈ ಈಶಾನ್ಯ ದಿಕ್ಕಿಗೆ ಬಂದು ಈಶಾನ್ಯ ದಿಕ್ಕಿನಲ್ಲಿ ಒಂದು ಮಡಿಕೆಯನ್ನು ಇಡಬೇಕು. ಇಟ್ಟು ನೀವು ಪೂಜೆಯನ್ನು ಮಾಡಿ ಕನಿಷ್ಠ 11 ದಿವಸನಾದರೂ ಅಂಟು ಮುಟ್ಟು ಆಗದಂಗೆ ನೋಡ್ಕೋಬೇಕು. ನೀವು ಮನೆಯಲ್ಲಿ ಅಂಟು ಮುಟ್ಟು ಆಗದಂಗೆ 11 ದಿವಸ ಅಂಟು ಮುಟ್ಟು ಆಗದಂಗೆ ನೋಡಿಕೊಂಡ್ರೆ ಖಂಡಿತ ನಿಮಗೆ ತಾಯಿ ಕಾಪಾಡ್ತಾಳೆ. ನೀವು ಯಾವ ದೇವ್ರನ್ನ ನಂಬಿರ್ತೀರೋ ಆ ದೇವರು ನಿಮ್ಮನ್ನು ಕಾಪಾಡ್ತಾಳೆ ಖಂಡಿತವಾಗಿ. ಆ ಒಂದು ಯಂತ್ರ ಯಾವುದಪ್ಪ ಅಂತಂದರೆ ತೋರಿಸ್ತೀನಿ ನೋಡಿ, ಇದೇ ಯಂತ್ರ. ಈ ಯಂತ್ರನ 9 ತಗಡಿನಲ್ಲಿ ನೀವು ಬರೆದಿಡಬೇಕಾಗುತ್ತೆ. ಬರೆದು ಅದನ್ನು ಸುರುಳಿಯಾಗಿ ಸುತ್ತಿ ಆ ಒಂದು ಮಡಿಕೆ ಕುಂಡಳಿಗೆ ಹಾಕಬೇಕು. ಇದೇ ಯಂತ್ರ.
ಈಗ ಮಂತ್ರ ಹೇಳಿದ್ನಲ್ಲ, ಯಂತ್ರ ನೋಡಿದ್ರಿ, ಮಂತ್ರ ಹೇಳಿದ್ನಲ್ಲ, ಮಂತ್ರನ ನಾನು ಹೇಳ್ತೀನಿ ಇಲ್ಲ ತೋರಿಸ್ತೀನಿ ಅಂತ ಹೇಳಿದ್ದೆ. ಆ ಒಂದು ಮಂತ್ರ ತೆಲುಗಲ್ಲಿರೋದು, ಅಂದರೆ ಕನ್ನಡದಲ್ಲಿಲ್ಲ ಅದು. ಒಂದು ವೇಳೆ ನಿಮಗೆ ತೋರಿಸಿದ್ರೂ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಹೇಳ್ತೀನಿ ಅದನ್ನು ಕೇಳಿ. ಹರಿ ಓಂ. ಅಷ್ಟ digbandhana, ವಾಯು digbandhana, ಅಗ್ನಿ digbandhana, ಜಲ digbandhana, ಜಲ ಉತ್ತುರುವ digbandhana, ಸರ್ವಗ್ರಹ ಬಂಧನ ಶೀಘ್ರముಗ బంధించరా వీర హనుమంత, వీరమన్ను కాళాంతలేక బంధించరా వీర హనుమంత, తూర్పున వచ్చిన భూతాన్ని తోలి రాకుండా బంధించరా, ఉత్తర వచ్చిన భూతాన్ని ఊర్వ బంధించరా, పరమట వచ్చిన భూతాన్ని పారబంధించరా, దక్షిణ వచ్చిన భూతాన్ని తరిమి బంధించరా, ఆకాశమున వచ్చిన భూతాన్ని అంట బంధించరా, నాగలోకమున వచ్చిన భూతాన్ని నడుములు విరగ బంధించరా, ఊరికి ఉత్తరాన కాడు బంధించు, కాటిలోనింక వచ్చిన భూతాన్ని కాళ్ళు విరగ బంధించు, పరశూన్య పరవిద్య పరుహేటు పరుదాటు పరుపోటు శీఘ్రముగా బంధించరా వీర హనుమంత హరి ఓం పట్ స్వాహ. నాకు చెప్పిన గురువున పాదమాన ಅಂತ ಈ ಒಂದು ಮಂತ್ರ. ಆದರೆ ಈ ಮಂತ್ರ ನಮಗೆ ಬೇಕಾಗಿಲ್ಲ. ಮಂತ್ರ ಯಾವತ್ತೂ ಯಾರಿಗೂ ಏಂತಕ್ಕೂ ಕೆಲಸ ಮಾಡಲ್ಲ. ಯಾಕೆ ನಾನು ಇದನ್ನು ಓದ್ಬಿಟ್ಟು ಹೇಳ್ತಿದ್ದೀನಿ ಅಂತಂದರೆ, ಈ ಮಂತ್ರ ಏಂತಕ್ಕಪ್ಪ ಅವನು ಕೊಟ್ಟಿದ್ದಾನೆ ಅಂತಂದರೆ, ನಾವು ಸುಮ್ಮನೆ ನಮ್ಮ ದೇವಿ, ಈಗ ಒಂದು ದೇವಿ ಆಗಿರ್ಬೋದು, ದೇವರಾಗಿರ್ಬೋದು, ನಾವು ಅದನ್ನೇ ನಂಬಿಕೊಂಡು ದೇವ್ರ ಮೇಲೆ ಭಾರ ಹಾಕಿ ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತೀವಿ. ಆ ಒಂದು ದೇವಿಯ ನಾಮಸ್ಮರಣವನ್ನು ಕರೆಕ್ಟಾಗಿ ನೀವು ನಿಮ್ಗೆ ಯಥಾಶಕ್ತಿ, ನಿಮ್ಗೆ ಎಷ್ಟು ಸಲ ಇಷ್ಟ ಆಗುತ್ತೋ ಅಷ್ಟು ಸಲ ಆ ನಾಮಸ್ಮರಣನ ಮಾಡ್ತಾ ಮಾಡ್ತಾ ನೀವು ಅದನ್ನು ಮಾಡಿರಿ, ನಿಮ್ಮ ಕೆಲಸಗಳು ಹಾಗೆ ಆಗ್ತವೆ. ಈ ಮಂತ್ರಗಳು ಏಂತಕ್ಕೆ ಬೇಕು ಅಂತಂದರೆ, ಈಗ ನಾವು ನಿಮ್ಗೆ ತೋರಿಸಿದ್ನಲ್ಲ ಒಂದು ಯಂತ್ರ, ಆ ಯಂತ್ರಕ್ಕೆ ಶಕ್ತಿ ಸಿಗಲಿ ಅಂತ. ಶಕ್ತಿ ಅಂದರೆ ಮಂತ್ರ ಓದೋದ್ರಿಂದ ಸಿಗಲ್ಲ. ನಾವು ಏಕದೃಷ್ಟಿಯಾಗಿ ಅದನ್ನು ನೋಡ್ತಾ ಅದನ್ನು ಬರೀತಾ ಒಂದೇ ಮನಸ್ಸತ್ವದಿಂದ ನೋಡ್ತಾ ಇದ್ದರೆ ಮಾತ್ರ ಅದಕ್ಕೆ ಬಲ ಸಿಗುತ್ತೆ. ಯಾವ ಥರ ಸ್ವಾಮಿ ಅಂತ ನೀವು ಕೇಳ್ಬೋದು. ಈ ಮಂತ್ರ ಓದೋದ್ರಿಂದ ಅವನ ದೃಷ್ಟಿ, ಅವನ ಆಲೋಚನೆ ಏನೋ, ಅವನ ಮುಂದ್ಗಡೆ ಏನಿರುತ್ತೆ, ಒಂದು ಪೆನ್ ಇರುತ್ತೆ, ಒಂದು ತಗಡಿರುತ್ತೆ, ಅದ್ರ ಮೇಲೆ ಹೋಗುತ್ತೆ.
ಏನು ಆ ತಗಡಿನ ಮೇಲೆ ಹೋಗುತ್ತೆ, ಆ ಯಂತ್ರದ ಮೇಲೆ ಅವನಿಗೆ ಗಮನ ಹೋಗುತ್ತೆ, ಬೇರೆ ಆಲೋಚನೆ ಇರೋದಿಲ್ಲ. ಫಸ್ಟ್ ಆಫ್ ಆಲು ಕಣ್ಣು ದೃಷ್ಟಿಗಿಂತ ಬಲವಾದ ಮಂತ್ರ ಇಲ್ಲ, ತಂತ್ರ ಇಲ್ಲ. ಅದಕ್ಕೆ ನಾವು ದೃಷ್ಟಿಯನ್ನು ನಿಲ್ಲಿಸೋದಿಕ್ಕೆ ಮಾತ್ರನೇ ಮಂತ್ರಗಳಿರ್ತಾರೆ. ನಿಮಗೆ ಯಾವ ದೇವ್ರ ಇಷ್ಟನೋ, ಯಾವ ದೇವರ ನಾಮಸ್ಮರಣ ನಿಮಗೆ ಚೆನ್ನಾಗಿ ಬರುತ್ತೋ, ಯಾವ ದೇವರ ಸೂತ್ರಗಳು ಗೊತ್ತಿರ್ತವೆ, ಅದೇ ಸೂತ್ರಗಳನ್ನು ಓದುತ್ತಾ ಈ ಒಂದು ಯಂತ್ರನ ಬರೆದು ನಾನು ಹೇಳಿರ್ತಕ್ಕಂಥ ವಸ್ತುಗಳನ್ನ ಅದರಲ್ಲಿ ಹಾಕಿ, ಮಡಿಕೆಯಲ್ಲಿ ಹಾಕಿ, ನಾನು ಹೇಳಿರ್ತಕ್ಕಂಥ ಒಂದು ಕಡೆಯಿಂದ ನೀವು ಯಾವ ಥರ ಮಾಡಬೇಕು ಅನ್ನೋದನ್ನು ಅದೇ ಥರ ಮಾಡಿ ಕಟ್ಟಿ ನೋಡಿ. ಕನಿಷ್ಠ ನೀವು 11 ದಿವಸ ಅಂಟು ಮುಟ್ಟು ಮಾಂಸ ಇಂಥವೇನೂ ಮಾಡ್ದಂಗಿದ್ದರೆ ಖಂಡಿತ ನಿಮಗೆ 100ಕ್ಕೆ 101% ನಿಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ, 100% ಸಿಗುತ್ತೆ ಗೆಳೆಯರೇ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ಈ ಚಾನಲ್ ನೋಡ್ತಿದ್ರೆ ನಮಗೆ ಸಬ್ಸ್ಕ್ರೈಬ್ ಮಾಡಿ.